आप कन्नಡ कब सीखोगे?
ಕನ್ನಡ ಬರುತ್ತೆ ಸರ್ ನಮಗೆ ಕನ್ನಡ.
ಮಾತಾಡ್ತೀರಾ?
ಹಾಂ, ಮಾತಾಡ್ತೀನಿ ಸರ್.
ಓ ಸೂಪರ್ ಸೂಪರ್. ಮಾತಾಡಿ, ಕನ್ನಡ ಮಾತಾಡಿ, ಒಳ್ಳೇದು.
ಹಾಂ ಸರ್, ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ.
ಪರವಾಗಿ. हाँ बोलो सर।
हाँ सर, बोलो। भाड़ा कितना है एस बी आई बैंक का?
इधर अ, कौन सा कर्नाटक बैंक है ना, उधर पे वो मिनिमम थर्टी रुपीज़ है, कर दो sir.
हाँ सर, उधर ही है।
Okay Okay, चलिए फिर।
okay sir.
टिफिन हो गया आपका?
हो गया सर, आपका?
हाँ हो गया सर। कैसा है बेंगलुरु?
बेंगलोर बहुत अच्छा है।
अच्छा।
इधर का आदमी लोग अच्छा है।
हाँ हाँ, मतलब आदमी लोग आपको अच्छा लगता है इधर से?
हाँ, अच्छा लगता है इधर से।
हाँ, आप कन्नಡ कब सीखोगे?
ಕನ್ನಡ ಬರುತ್ತೆ ಸರ್ ನಮಗೆ ಕನ್ನಡ.
ಮಾತಾಡ್ತೀರಾ?
ಹಾಂ, ಮಾತಾಡ್ತೀನಿ ಸರ್.
ಓ ಸೂಪರ್ ಸೂಪರ್. ಮಾತಾಡಿ, ಕನ್ನಡ ಮಾತಾಡಿ, ಒಳ್ಳೇದು.
ಹಾಂ ಸರ್, ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ ಕನ್ನಡ.
ಪರವಾಗಿಲ್ಲ, ಸ್ಟಾರ್ಟಿಂಗಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಸ್ವಲ್ಪ ದಿನ ಆದಮೇಲೆ ನಿಮ್ಗೆ ಅದು ಅಭ್ಯಾಸ ಆಗ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್, ಸ್ವಲ್ಪ ಸ್ವಲ್ಪ, ಜಾಸ್ತಿ ಬರುತ್ತೆ.
ಪರವಾಗಿಲ್ಲ ಪರವಾಗಿಲ್ಲ ಬಿಡಿ. ನಿಮ್ಮ ಹೆಸರು?
ವಿನೋದ್.
ಓಕೆ.
ನಿಮ್ಮದು ಅಣ್ಣ?
ನಂದು ಮಹಾಂತೇಶ್ ಅಂತ.
ಹಾಂ.
ಮಹಾಂತೇಶ್.
ಹ್ಞೂ.
ಹಾಂ, ಇವು ರೋಡ್ ಸರಿ ಇಲ್ಲ, ಏನು ಮಾಡ್ತೀರಾ?
ಹಾಂ ಹಾಂ ಹಾಂ. ವೈನ್ಸ್ ಎಷ್ಟು ಅಣ್ಣ ಮಂತ್ಲಿ ಇನ್ಕಮ್ ಎಷ್ಟು
<coughs> ಮಂತ್ಲಿ ಇನ್ಕಮು ನೋಡಿ, ಇದೇ ಥರ ನಿಮ್ಮ ಥರ ಕಸ್ಟಮರ್ ಬಂದರೆ ಆಗುತ್ತೆ.
ಇದೆ ಆಗತ್ತೆ?
ಕಸ್ಟಮರ್ ಸಿಕ್ಕಿಲ್ಲ, ರೇ- ಬಾಡಿಗೆಗಳಿಲ್ಲ ಅಂದರೆ ಸ್ವಲ್ಪ ಕಷ್ಟನೇ.
ಹಾಂ ಸರ್.
ಅದಕ್ಕೆ ಏನು ಮಾಡ್ತೀರಾ, ಫ್ರೀ ಟೈಮಲ್ಲಿ ಏನೋ ಮಾಡೋಣ ಅಂತ ಐತೆ, ಅದಕ್ಕೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಆಗುತ್ತೆ ನಮಗೊಂದು ಇಪ್ಪತ್ತು ಟ್ವೆಂಟಿ ಫೈವ್ ತರ್ಟಿ ಕೆ ಆಗುತ್ತೆ.
ಹ್ಞೂ. हाँ सर।
हाँ
और घर इधर ही है आपका?
हाँ, मेरा घर इधर ही है।
आपका यूट्यूब में चैनल भी है?
हाँ, मैं यूट्यूब चैनल, हाँ है सर, अभी अभी ये बनाए हैं, अभी स्टार्ट करने के लिए सोच रहा हूँ, अभी करता हूँ।
हाँ हाँ सर, आपका यूट्यूब चैनल में नाम क्या है सर, बोल दीजिए।
मेरा यूट्यूब चैनल में Mantu Reddy है।
Mantu Reddy.
हाँ, मैं आपको लास्ट में बता दूंगा।
हाँ सर, इधर ही है।
हाँ वही है सर, रुको मैं आपको उधर छोड़ता हूँ। हाँ, यू टर्न करता हूँ।
हाँ सर। हाँ, बस बस इधर ही से जाएगा मैं।
नहीं, आप एक सेकंड, हाँ यू टर्न करता हूँ।
हाँ
देखो, S S B I bank है ना?
हाँ, यही है सर, यही वाला है।
ओके, देखो।
हाँ सर।
ओके, मतलब यही तो एस बी आई बैंक है।
हाँ सर, यही है।
हाँ।
आप सभी लोग भी इधर ही आओ।
Okay okay.
भैया अच्छे से करता है।
हाँ हाँ हाँ, मेरा ये चा, मेरे चैनल का नाम आपको बता दूंगा मैं, आप ये कर दो।
अच्छा है। हाँ, मंटू रेड्डी है चैनल।
Mantu Reddy, हाँ Mantu Reddy है।
सब्सक्राइब करो, लाइक करो, subscribe करो, शेयर करो।
Like, okay okay, thank you thank you thank you thank you.
भैया के चैनल को सपोर्ट करो। सभी फ्रेंड ओके भैया, okay मैं भी करता हूँ जाके।
ओके, तुम भी करो। Okay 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 okay, thank you thank you.
देखो भैया कितना अभी तक कितना सब्सक्राइब है।
मेरा अभी कितना एक थर्टी थर्टी फोर्टी समथिंग है, मतलब उतना भी नहीं मैं चेक नहीं किया, अभी से स्टार्ट करने वाला हूँ ना आप।
हाँ हम्म
ओके ओके, thank you.
मैं देखो भैया thanks भैया।
तुम्हारा पहला बार, thanks, bye. So guys, ಒಳ್ಳೆ ಕಸ್ಟಮರು, ಕೈ ಬಾಡಿಗೆ. ಜಸ್ಟ್ ಡ್ಯೂಟಿಗೆ ಬಂದಿದ್ದು ನಾನು ಇವತ್ತು. ಗೊತ್ತಿಲ್ಲ ಯಾಕೆ ಲೇಟಾಗಿ ಬಂದೆ ಅಂತ, ಸ್ವಲ್ಪ ನೈಟ್ ನಿದ್ದೆ ಆಗಿರಲಿಲ್ಲ, ಯಾಕೋ ಕಣ್ಣು ಉರಿತಾಯಿತ್ತು. ಇವಾಗ ಡ್ಯೂಟಿಗೆ ಬಂದಿದ್ದೀನಿ. ಸೊ ಒಳ್ಳೆ ಕಸ್ಟಮರ್ ಸಿಕ್ಕಿದ್ರು, ಕೈ ಬಾಡಿಗೆ. ಜಸ್ಟ್ ಫೈವ್ ಹಂಡ್ರೆಡ್ ಮೀಟ್ರಿಗೆ ತರ್ಟಿ ರುಪೀಸು ಮಿನಿಮಮ್ ಬಾಡಿಗೆ ಕೇಳಿದೆ, ಹ್ಞೂ ಅಂತಂದರು. ಎಸ್ ಬಿ ಐ ಬ್ಯಾಂಕ್ ಬಿಡು ಅಂತ ಹೇಳಿದ್ರು, ಬಿಟ್ಟಿದ್ದೀನಿ. ಇದೇ guys, next online duty start ಮಾಡ್ತೀನಿ, ಊಬರ್ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಎಲ್ಲಿವರೆಗೂ ಏನಾಗುತ್ತೆ ಅಂತ. ಬೆಳಗ್ಗೆಯಿಂದ ಎಷ್ಟಾಗುತ್ತೆ ಏನು ಅರ್ನಿಂಗ್ ಅಂತ ಅಂದ್ಬಿಟ್ಟು ನಾನು ನಿಮಗೆ ಒಂದೇ ಸರಿ ಸಂಜೆ ಅದೇ ಏಯ್ಟ್ ಓ ಕ್ಲಾಕ್ ಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ಇದು ಕಸ್ಟಮರ್ನ ಬಿಟ್ಟ ಮೇಲೆ ವೆಯ್ಟ್ ಮಾಡಿದೆ, ಆರ್ಡ್ರ್ಗಳೇ ಬರ್ತಿಲ್ಲ, ಅಸೈನ್ ಆಗ್ತಿಲ್ಲ ಯಾವುದನ್ನು. ಸೊ ಆರ್ಡ್ರ್ ಸ್ವಲ್ಪ ಇವತ್ತು ಕಮ್ಮಿ ಇದೆ, ಅದಕ್ಕೆ ನೋಡ್ಬೇಕು. ಟೀ ಕುಡಿಯೋಕೆ ಬಂದಿದ್ದೀವಿ ಫ್ರೆಂಡ್ಸ್ ಎಲ್ಲ, ನೋಡೋಣ.
ಯಾರಿಗೂ ಮಗ ವಿಡಿಯೋ ಕಾಲ್ ಮಾಡ್ಬಿಟ್ಟಿದ್ಯಾ?
ವಿಡಿಯೋ ಕಾಲ್ ಅಲ್ಲ ಸಿದ್ದರಾಜು, ವಿಡಿಯೋ ಮಾಡ್ತಾಯಿದ್ದೀನಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ತೋರ್ಸೋಕ್ಕೆ.
ನಮ್ಮ ಹುಡುಗಂಗೆ ಒಳ್ಳೇದಾಗ್ಲಿ, ಚೆನ್ನಾಗಿರಪ್ಪ.
ಓಕೆ ಓಕೆ, ಹೇಳಪ್ಪ ಹಂಗೇನೆ ಸಬ್ಸ್ಕ್ರೈಬ್ ಎಲ್ಲ.
ಏನೇನು ಹೇಳ್ಬೇಕು ಹೇಳ್ಪೋ ಅಣ್ಣ.
ಏನಿಲ್ಲ ಬಿಡು, ಅವ್ರು ನೋಡ್ಕೋತಾರೆ, ನೋಡೋಣ ನೆಕ್ಸ್ಟು. ಸರಿ ಗಾಯ್ಸ್, ಟೀ ಕುಡ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಯಾವಾಗ ಇವತ್ತು ನೀನು ಒಂದ್ ವರ್ಷ ಮತ್ತೆ ಸಿಕ್ಕಿದ್ಯಾ ಇವತ್ತು?
ಟೀ ಕುಡ್ದು ಬಂದಮೇಲೆ ರೇಡಿಯಂ ಅಂಗಡಿ ಬಂದ್ವಿ. ರೇಡಿಯಂ ಅಂಗಡಿ ಹತ್ರ ರೇಡಿಯಂ ಹಾಕ್ಸಿದ್ದೀವಿ ಗೈಸ್. ಅದೇ ಯೂಟ್ಯೂಬ್ದು ಚಾನಲ್ ನೇಮು ಮತ್ತು ಇನ್ಸ್ಟಾಗ್ರಾಮು I D name ಮತ್ತು ಕನ್ನಡಿಗ ಅಂತೇಳಿ ಹಾಕ್ಸಿದ್ದೀನಿ ಗೈಸ್. ಮತ್ತು hi good morning guys. ನಿನ್ನೆ ನೈಟು ರೇಡಿಯಮ್ ಎಲ್ಲ ಹಾಕ್ಸ್ಕೊಂಡು ಮನೆಗೆ ಬಂದಮೇಲೆ ಬೆಳಿಗ್ಗೆ ಎದ್ದು ಅದು ರಿಸಲ್ಟ್ ನೋಡೋಣ ಅಂತ ಬಂದೆ. ಸೊ ಅದು ಸೂಪರಾಗಿ ಬಂದಿದೆ, ನಿಮಗೂ ತೋರಿಸ್ತೀನಿ ನೋಡಿ. ಸಪ್ ಸ್ಟಾರ್ಟಿಂಗು ಕಿಚ್ಚ ಬಾಸ್ ಅಂತ ಹಾಕಿರೋದು.
ಇಲ್ಲಿ ನೋಡಿ ಗೈಸ್, ಯೂಟ್ಯೂಬ್ ನೇಮು Mantu Reddy ಅಂತ, ಆಮೇಲೆ ಕೆಳಗಡೆ ಇನ್ಸ್ಟಾಗ್ರಾಮ್ದು Mantu Reddy ಸೆವೆಂಟಿ ಒನ್ ಅಂತ, ಆಮೇಲೆ ಕನ್ನಡಿಗ ಇದೊಂದು, ಆಮೇಲೆ ತಾಯಿಯೇ ದೇವರು ಅಂತ, ತಾಯಿಯೇ ದೇವರು ಅಲ್ವಾ, ಸೊ ತಾಯಿಯೇ ದೇವರು ಅಂತ ಗಾಡಿ ಮೇಲೆ ಹಾಕ್ಸಿದ್ದೀನಿ. ಇಷ್ಟೆಲ್ಲ ಆಯಿತು ಗೈಸ್. ಆಮೇಲೆ ಬಂದಮೇಲೆ ಲುಕ್ ಈ ಥರ ಕಾಣಿಸ್ತದೆ ಔಟ್ ಸೈಡಿಂದ. ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಒಳಗಡೆ ಹೋದರೆ ಕಸ್ಟಮರ್ ಒಳಗಡೆ ಕೂರ್ತಾರಲ್ವಾ, ಅವ್ರ ಕಣ್ಣಿಗೂ ಕಾಣಿಸ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ ಈಗ ಸ್ಪೀಕರ್ ಹತ್ರ ಹಾಕ್ತಿದ್ದೀನಿ. ಸೂಪರಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ ಗೈಸ್. ನೀವು ಒಂದ್ಸರಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳ್ಬೇಕು ನನಗೆ ನೀವು. ಅಲ್ಲಿ ಕಸ್ಟಮರ್ ಆಟೋ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತಾರೆ, ಅದೊಂದ್ಸರಿ ಖುಷಿ ಆಗುತ್ತೆ ಗೈಸ್ ಕೇಳಿದ್ರೆ. ಗೈಸ್ ಇವತ್ತಿಗೆ ಇಷ್ಟೇ. ನೈಟ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ ಗೈಸ್. ಬಾಯ್.